That very soon we will all see the building of the third temple in Jerusalem.
The table of showbread is ready.
Oh my God.
The menorah is ready. All of the golden pieces are ready. The third temple is ready.
Our job to bring and to build the third temple.
They're also planning to slaughter 5 red cows that paves the way for the building of the third temple, replacing the Dome of the Rock.
ನಮಸ್ಕಾರ ವೀಕ್ಷಕರೇ, ವಾಟ್ಸ್ಆಪ್ ದುನಿಯಾದಲ್ಲಿ ಎಷ್ಟೆಷ್ಟು ಇನ್ಫಾರ್ಮೇಶನ್ ಬರ್ತಾ ಇರುತ್ತೆ ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ನಾವು ಕೂಡ ಮಾಡ್ತಾ ಇರ್ತೀವಿ. ಅದರಲ್ಲಿ ಇವು ಕೂಡ ಒಂದು. ಇದ್ರಲ್ಲಿ ನೋಡ್ಬೋದು, ಕಾಳಿಂಗ ಸರ್ಪದ ರೀತಿ ಕೆಲವಷ್ಟು ಕಾಣಿಸ್ಕೊಳ್ತಾ ಇದೆ ನೀರಲ್ಲಿ ಅಂತ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ, ಸರ್ವೆ ಮಾಡ್ತಾ ಇದ್ದಾರೆ. ನೀರೊಳಗಡೆ ದೊಡ್ಡದಾದಂತ ಒಂದು ಜೀವಿ ಓಡಾಡ್ತಾ ಇದೆ, ಅದ್ ಏನು ಅನ್ನೋದು ಇಲ್ಲಿವರೆಗೂ ಸೈಂಟಿಸ್ಟ್ಗಳಿಗೆ ಅರ್ಥ ಆಗ್ತಾ ಇಲ್ಲ. ಅದು ಮೀನಾ ಇಲ್ಲ ವೇಲ್ ರೀತಿ ಇರುವಂತ ಬೇರೆ ಏನಾದ್ರೂ ಅನ್ನೋದ್ರ ಬಗ್ಗೆ ಅಧ್ಯಯನ ನಡೀತಾ ಇದೆ. ಒಂದು ಕಡೆ ಹೇಳೋದಾದ್ರೆ ಇದು ಸರ್ಪದ ರೀತಿನೂ ಇದೆ, ಹಲ್ಲುಗಳು ಸರ್ಪಕ್ಕೆ ಯಾವ ತರ ಇರುತ್ತೆ ಅದೇ ರೀತಿ ಹಲ್ಲುಗಳು ಕಾಣಿಸುತ್ತೆ. ಕಾಳಿಂಗ ಸರ್ಪನ ಆಗಿನ ಕಾಲದಲ್ಲಿ ಕೃಷ್ಣ ಪರಮಾತ್ಮ ಅದರ ಮೇಲೆ ನೃತ್ಯ ಮಾಡಿದ್ದನ್ನ ನಾವು ಎಷ್ಟೆಷ್ಟೋ ವಿಡಿಯೋಗಳಲ್ಲಿ, ಈಗ ಮಾಡಿರುವಂತ ವಿಡಿಯೋಗಳು, ನಾವು ಮಾಡಿರುವಂತ ವಿಡಿಯೋಗಳಲ್ಲಿ ನೋಡಿರ್ತೀವಿ. ಆ ರೀತಿ ಇರುವಂತ ಎಷ್ಟೋ ತಲೆಗಳಿರುವಂತ ಒಂದು ಜೀವಿ ಅಲ್ಲಲ್ಲೇ ಕಾಣಿಸ್ಕೊಳ್ತಾ ಇದೆ. ಇದು ನಿಜಾನ ಸುಳ್ಳ? ಕೆಲವೊಂದು ಸಲ AI ಇಂದ ಮಾಡಿರೋದು ಅಂತಾನೆ ಹೇಳ್ಬೋದು. ಆದ್ರೆ ಅದರಲ್ಲಿ ಕೆಲವಷ್ಟು ಪಾರ್ಟ್ಗಳು ಕಟ್ಟಾಗಿ ಬಿದ್ದಿರೋದನ್ನ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಕಾಳಿಂಗ ಸರ್ಪಕ್ಕೆ ಎಷ್ಟೊಂದು ತಲೆ ಇತ್ತು, ಆ ತಲೆಗಳಲ್ಲಿ ಕೆಲವಷ್ಟು ಭಾಗಗಳು ಕಟ್ಟಾಗಿ ಅಲ್ಲಿ ಬಿದ್ದಿರಬಹುದು. ಇದು ಭಾರತದ ಭಾಗದಲ್ಲಿ, ಅಂದ್ರೆ ದಕ್ಷಿಣದ ಭಾಗದಲ್ಲಿ ನೀರಿನಲ್ಲಿ ಸಮುದ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈ ಮೀನುಗಳು ಭೂಮಿಯಿಂದ ಆಚೆ ಬರ್ತಾ ಇರೋದನ್ನು ಕೂಡ ಮೊನ್ನೆ ತಿಳಿಸಿದ್ರು. ಓರ್ ಮೀನು ಇದು ಸುಮಾರು 15 ಅಡಿ ಇರುವಂತ ಮೀನುಗಳು ಭೂಮಿಯಿಂದ ಆಚೆ ಬರ್ತಾ ಇರೋದು. ಇನ್ನ ಈ ಮೀನು ಕೂಡ ಇದು 30,000 ಅಡಿ 40,000 ಅಡಿ ಆಳದಲ್ಲಿರುವಂತ ಮೀನುಗಳು, ಕತ್ತಲೆಯಲ್ಲಿ ಬದುಕುವಂತ ಮೀನುಗಳು ಈಗ ಸಮುದ್ರದ ಮೇಲ್ಮೈಗೆ ಬರ್ತಾ ಇದೆ. ತನ್ನಲ್ಲಿ ತಾನು ಲೈಟ್ ನ ಪ್ರೊಡ್ಯೂಸ್ ಮಾಡುವಂತ ಈ ಮೀನು ಕೂಡ ಸಿ ಮಾನ್ಸ್ಟರ್ ಅಂತಾನೆ ಕರೀತಾರೆ. ಅದ್ರ ಹಲ್ಲುಗಳು ನೋಡಿ, ಅಂತ ಮೀನುಗಳು ಕೂಡ ಹೊರಗಡೆ ಬರ್ತಾ ಇದೆ. ಅದನ್ನ ಹಿಡಿದು ಜನ ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಸಮುದ್ರದಲ್ಲಿ ಆಗ್ತಾ ಇರುವಂತ ಬದಲಾವಣೆಗಳಿಗೆ ಸಾಕ್ಷಿ ಅಂತಾನೆ ಹೇಳ್ತಾ ಇರೋದು. ನೋಡಿದ್ರಲ್ಲ ಈ ವಿಡಿಯೋದಲ್ಲೂ ಅವ್ರು ಇದನ್ನ ಕರೆದಿರೋದು ಕಾಲಿಯಾ ನಾಗ್. ಅಂದ್ರೆ ನಾವು ಕಾಳಿಂಗ ಸರ್ಪ, ಕೃಷ್ಣ ನೃತ್ಯ ಮಾಡಿದ ಕಾಳಿಂಗ ಸರ್ಪದ ಬಗ್ಗೆ ಮಾತಾಡ್ತೀವಲ್ಲ, ಅದನ್ನ ಇವ್ರು ಕರೆದಿದ್ದಾರೆ ಕಾಲಿಯಾ ನಾಗ್ ಅಂತ. ಇಲ್ಲಿ ಈ ತರ ನೀರಿನಲ್ಲಿ ಎಷ್ಟೆಷ್ಟೋ ಕಡೆ ಒಟ್ಟಿಗೆ ಉಸಿರಾಡುವಂತ ಜೀವಿ, ಎಷ್ಟೆಷ್ಟೋ ತಲೆಗಳಿರುವಂತ ಜೀವಿಗಳು ಕಾಣಿಸ್ಕೊಳ್ತಾ ಇದೆ. ಯಾಕೆ ಇತ್ತೀಚೆಗೆ ಇಂಥದ್ದೆಲ್ಲ ನಡೀತಾ ಇದೆ ಅನ್ನೋದು ಇಲ್ಲಿ ಒಂದು ಪ್ರಶ್ನೆಯಾಗಿ ಹುಟ್ಟುಕೊಳ್ಳುತ್ತೆ. ಅಂಥದನ್ನ ಯೋಚನೆ ಮಾಡೋ ಕೆಲಸ ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಸಮುದ್ರದಲ್ಲಿ ಆಗಿನ ಕಾಲದಲ್ಲೂ ಕಾಣಿಸ್ಕೊಂಡಿದ್ವು, ಈ ರೀತಿ ಎಲ್ಲ ನಡೆದಿತ್ತು ಅಂತ ಕೆಲವಷ್ಟು ಪುರಾಣಗಳಲ್ಲಿ ಬರೆದಿದ್ದಾರೆ, ಅಲ್ಲಿನ ಪುರಾಣಗಳಲ್ಲಿ. ಆ ತರದ್ದು ಈಗ ಮತ್ತೆ ನಡೀತಾ ಇದೆ ಅಂದ್ರೆ ಏನೋ ಒಂದು ಮುನ್ಸೂಚನೆ ಇರ್ಬೋದು ಅಂತಾನೆ ಎಲ್ಲರೂ ಮಾತಾಡ್ತಾ ಇರೋದು.
ಇನ್ನ ಈ ವಿಡಿಯೋದಲ್ಲಿ ನೋಡಿ, ಯಾವುದೋ ಒಂದು ಕಾರಣಕ್ಕೆ ದೊಡ್ಡ ದೊಡ್ಡ ವೇಲ್ಗಳು, ಬ್ಲೂ ವೇಲ್ಗಳು, ಸಾವಿರಾರು ವೇಲ್ಗಳು ನದಿಯ ತಟಕ್ಕೆ, ಸಮುದ್ರದ ತಟಕ್ಕೆ ಬಂದು ಸಾಯ್ತಾ ಇದ್ದಾವೆ. ಸಮುದ್ರದಲ್ಲಿ ವಿಷದ ಪ್ರಮಾಣ ಜಾಸ್ತಿ ಆಗಿದೆಯೋ ಇಲ್ಲ ಯಾವ ಕಾರಣದಿಂದ ಸಾಯ್ತಾ ಇದ್ದಾವೆ ಅನ್ನೋದೇ ಸೈಂಟಿಸ್ಟ್ ಕನ್ಫ್ಯೂಷನ್ ಆಗಿರೋದು. ಇಷ್ಟೊಂದು ಮೀನುಗಳು ಯಾವಾಗಲೂ ಕೂಡ ಅವರು ನೋಡಿರ್ಲಿಲ್ಲ. ದೈತ್ಯ ಮೀನುಗಳು, ದೊಡ್ಡ ದೊಡ್ಡ ಮೀನುಗಳು ಬಂದು ಸಮುದ್ರ ತಟದಲ್ಲಿ ಸತ್ತಿದ್ದಾವೆ. ಕೆಲವೊಬ್ರು ಹೇಳೋ ಪ್ರಕಾರ ಇದು ಆಸ್ಟ್ರೇಲಿಯಾದಲ್ಲೂ ಆಗ್ತಾ ಇದೆ, ಇನ್ನ ಬೇರೆ ಬೇರೆ ಕಂಟ್ರಿನಲ್ಲೂ ಆಗ್ತಾ ಇದೆ. ಸೌತ್ ಝೋನ್, ಈಗ ನಾನು ಬಿಫೋರ್ ಒಂದು ವಿಡಿಯೋ ತೋರಿಸ್ದೆ, ಅದರಲ್ಲಿ ಕಾಳಿಂಗ ಸರ್ಪದ ರೀತಿ ಇರುವಂತ ಮೀನನ್ನು ತೋರಿಸ್ದೆ. ಅದರ ವಿಷದ ಪ್ರಮಾಣ ಏನಾದ್ರೂ ಸಮುದ್ರದಲ್ಲಿ ಇದೆಯಾ, ಅದಕ್ಕೆ ಮೀನುಗಳು ಸಾಯ್ತಾ ಇದ್ದಾವ ಅನ್ನೋ ಒಂದು ಪ್ರಶ್ನೆನು ಇದಕ್ಕೆ ಅದಕ್ಕೆ ಲಿಂಕ್ ಮಾಡೋ ರೀತಿ ಇದೆ. ಯಾವ್ದು ರಿಯಾಲಿಟಿ, ಯಾವ್ದು ನಾವು ಅರ್ಥ ಮಾಡ್ಕೋಬೇಕು ಅನ್ನೋದೇ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಎಲ್ಲರಲ್ಲೂ ಕಾಡ್ತಾ ಇದೆ. ಅಂತ ಎಷ್ಟೆಷ್ಟು ಇನ್ಫಾರ್ಮೇಶನ್ಗಳು ಈಗ ಜನರ ಮಧ್ಯೆ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಸತ್ತಿರುವಂತ ಮೀನುಗಳು ಒಂದು ದೇಶದಲ್ಲ, ಎಷ್ಟೆಷ್ಟೋ ಕಡೆ ಈ ರೀತಿ ಮೀನುಗಳು ಸಾಯ್ತಾ ಇದ್ದಾವೆ. ಇನ್ನು ಅದನ್ನ ಬಿಟ್ರೆ ಸಮುದ್ರದ ಆಳದಲ್ಲಿದ್ದ ಮೀನುಗಳೆಲ್ಲ ಆಚೆ ಬರೋದಕ್ಕೆ ಶುರುವಾಗಿದೆ. ಫಿಲಿಪೈನ್ಸು, ಈ ಸಿಂಗಾಪುರ್, ಮಲೇಷ್ಯಾ ಈ ಕಡೆ ಎಲ್ಲ ಜನ ಬಲೆ ಹಾಕಿ ಮೀನು ಹಿಡಿಯೋದೇ ಬೇಕಾಗಿಲ್ಲ, ಆ ಮೀನುಗಳೇ ತಟಕ್ಕೆ ಬಂದ್ ಬೀಳ್ತಾ ಇದೆ. ಜಸ್ಟ್ ಬುಟ್ಟಿಗಳಲ್ಲಿ ಯಾವ ರೀತಿ ತುಂಬಿಕೊಳ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ. ಇದು ಸಮುದ್ರದ ತಾಪದಿಂದ ಆಗ್ತಾ ಇದೆಯೋ ಇಲ್ಲ, ನಾನು ಹೇಳದ್ನಲ್ಲ, ಯಾವ್ದಾದ್ರು ವಿಚಿತ್ರ ಜೀವಿಗಳಿಗೆ ಎದುರಿ ಈ ಮೀನುಗಳು ಆಚೆ ಬರೋದಕ್ಕೆ ಶುರು ಮಾಡಿದವು ಅನ್ನೋ ಪ್ರಶ್ನೆ ಈಗ ಉಟ್ಕೊಳ್ತಾ ಇರೋದು. ಇದನ್ನ ಸುಳ್ಳು ಅಂತ ಹೇಳೋದಕ್ಕೆ ಆಗೋದಿಲ್ಲ, ಕಣ್ಮುಂದೆ ನೋಡ್ತಾ ಇರುವಂತದ್ದು ವಿಡಿಯೋಗಳು ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಮೀನುಗಳು, ಬದುಕಿರುವಂತ ಮೀನುಗಳು ಯಾವ ರೀತಿ ಎಗರ್ತಾ ಇದೆ. ಇಲ್ಲಿ ಯಾವ್ದು ಕೂಡ AI generated ಅಲ್ಲ, ಅಲ್ಲಿ ಜನರೇ ಹಿಡಿದು ಬುಟ್ಟಿಗಳಿಗೆ ತುಂಬಿಕೊಂಡು ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನೇ ಹೇಳ್ತಾ ಇರೋದು, ಅಂತ್ಯ ಅನ್ನೋದಕ್ಕೆ ಮುಂಚೆ ಸಣ್ಣ ಸಣ್ಣದಾಗಿ ಮುನ್ಸೂಚನೆ ಸಿಗ್ತಾ ಹೋಗುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ, ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಇನ್ನ ಎಷ್ಟೆಷ್ಟೋ ಕಡೆ ನದಿಗಳು ಬಣ್ಣ ಬದಲಾಯಿಸ್ತಾ ಇದೆ. ಇದು ಪೆರು, ಚೈನಾ, ಜಪಾನ್, ಫ್ರಾನ್ಸ್, ಈ ತರ ಎಷ್ಟೆಷ್ಟು ಕಡೆ ನದಿಗಳಲ್ಲಿ ಬಣ್ಣ ಅನ್ನೋದು ಬದಲಾಗ್ತಾ ಇದೆ. ಇದು ಕೆಮಿಕಲ್ಸ್ ಇಂದ ಆಗ್ತಾ ಇದೆಯೋ ಇಲ್ಲ ಬೇರೆದ್ರಿಂದ ಆಗ್ತಾ ಇದೆಯೋ ಅನ್ನೋ ಪ್ರಶ್ನೆ ಸೈಂಟಿಸ್ಟ್ಗಳು ಹೇಳೋದಾದ್ರೆ, ಇದು ಕೆಮಿಕಲ್ಸ್ ಇಂದ ಆಗ್ತಾ ಇದೆ ಅಂತಾನೆ ಎಷ್ಟೋ ಜನ ಸೈಂಟಿಸ್ಟ್ಗಳು ಹೇಳ್ಬೋದು. ಇಷ್ಟು ವರ್ಷ ಆಗದೆ ಇರೋದು ಇದ್ದಕ್ಕಿದ್ದಾಗೆ ಯಾಕೆ ಆಗ್ತಾ ಇದೆ? ಎಲ್ಲೋ ಒಂದ್ 2-3 ಕಡೆ ನೋಡಿದ್ವಿ ರೆಡ್ ಸಿ ಅನ್ನೋದು, ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಅತಿ ಅಧಿಕವಾಗಿ ಈ ರೀತಿ ಬಣ್ಣ ಬದಲಾಯಿಸ್ತಾ ಇದ್ದಾವೆ ನದಿಗಳು, ರಕ್ತದ ರೀತಿ ಕಾಣಿಸೋದಕ್ಕೆ ಶುರುವಾಗಿದೆ ನದಿಗಳು. ಇದು ಯಾವುದ್ರ ಮುನ್ಸೂಚನೆ ಅನ್ನೋ ಪ್ರಶ್ನೆ ಹೇಳಿದ್ನಲ್ಲ. ವಾಟ್ಸಪ್ ದುನಿಯಾದಲ್ಲಿ ತುಂಬಾ ಇನ್ಫಾರ್ಮೇಶನ್ಗಳು ಈ ತರ ಬರ್ತಾನೆ ಇರುತ್ತೆ, ಅದರಲ್ಲಿ ಕೆಲವೊಂದು ಸತ್ಯ ಇದ್ದೇ ಇರುತ್ತೆ. ಬೆಂಕಿ ಇಲ್ದ ಹೊಗೆ ಆಡೋದಿಲ್ಲ ಅನ್ನೋ ಹಾಗೆ ಆ ಸತ್ಯದಿಂದ ಹೋಗೋ ಪ್ರಯತ್ನ ಎಷ್ಟೆಷ್ಟೋ ಜನ ಮಾಡ್ತಾ ಇರ್ತಾರೆ, ಜನರಿಗೆ ಎಚ್ಚರಿಸೋ ಕೆಲಸ ಮಾಡ್ತಾರೆ. ಅಂತ ಒಂದು ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಕಣ್ಣು ಮುಂದೆ ವಿಡಿಯೋಗಳಿದಾವೆ, ಇದರಲ್ಲಿ ಸುಳ್ಳು ಅನ್ನೋ ವಿಡಿಯೋಗಳನ್ನ 99% ನಾನು ತೋರ್ಸೋದಕ್ಕೆ ಹೋಗೋದಿಲ್ಲ. ಇದು ಕೂಡ ಮೊನ್ನೆ ಪವರ್ಫುಲ್ ಅರ್ತ್ ಕ್ವೇಕ್ ಅನ್ನೋದಾಯ್ತು ಟಿಬೆಟ್ ಅಲ್ಲಿ, ಸುಮಾರು 7.1 ಎಷ್ಟೆಷ್ಟು ಮನೆ ಎಲ್ಲ ಕಳ್ಕೊಂಡ್ರು. ಅಂಥದಕ್ಕೆ ಒಂದು ಸಾಕ್ಷಿ ಆಗುವಂತ ವಿಡಿಯೋ. ಇದೆಲ್ಲ ಸುಳ್ಳು ಅಲ್ವೇ ಅಲ್ಲ, ನಾವು ಅಲ್ಲಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ ಮಾತ್ರಕ್ಕೆ ಇದೆಲ್ಲ ಸುಳ್ಳು ಅನ್ಕೊಳ್ಳೋದು ನಮ್ಮ ಮೂರ್ಖತನ ಅಂತ ನಾನಂತೀನಿ.
It is finally happening, guys. Jerusalem has officially announced that they are building the third Solomon Temple. If this happens, the prophecy of the second coming of Jesus has now officially begun. Now, this update was given to us by Israel Heritage Foundation, where they basically run all the religious operations. And now they've announced something so big that the entire world is now terrified to see what's going to be happening next.
That very soon we will all see the building of the third temple in Jerusalem.
The table of showbread is ready. The menorah is ready.
Oh my God.
All of the golden pieces are ready. The third temple is ready.
Our job to bring and to build the third temple.
They're also planning to slaughter 5 red cows that paves the way for the building of the third temple, replacing the Dome of the Rock.
The red heifers imported from Texas in 2022 are now 3 years old, which means they are ready for a purification ritual according to the Torah. This makes them eligible for the ceremony needed for the third temple preparation. But why the Jews are very silent about it? Well, actually they are not silent. The leak information from the Temple Institute officials, the red heifer ceremony will take place in the Passover holiday 2025.
So it's going to happen in holiday of 2020.
ಈ ವಿಷಯ ಕೇಳಿದ್ರಲ್ಲ, ಇದರಲ್ಲಿ ಮಾತಾಡ್ತಾ ಇರೋದು ಅದೇನೆ, ದೇವರು ಭೂಮಿಗೆ ಬರುವಂಥ ಸಮಯ ಆಗಿದೆ, ಅವನಿಗೆ ನಾವು ಬರೋದಕ್ಕಿಂತ ಮುಂಚೆ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಪ್ರಿಪ್ರೇಷನ್ ಅಂತಲೇ ಹೇಳಿ ಅವರು ಅರಮನೆಯೊಂದನ್ನು ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ಅರಮನೆ ಅನ್ನೋದಕ್ಕಿಂತ ದೇವಸ್ಥಾನ ಅಂತ ಹೇಳ್ಬೋದು. ಅಂಥ ಒಂದು ಪವಿತ್ರವಾದದ್ದನ್ನು ಈಗ ಕಟ್ಟೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಈಗ ನಾಂದಿ ಅನ್ನೋದು ಎಲ್ಲದಕ್ಕೂ ಶುರುವಾಗ್ತಾ ಇದೆ. ಜೆರೂಸಲೇಮಲ್ಲಿ ಈ ರೀತಿ ದೇವಸ್ಥಾನಗಳು 2-3 ಕಟ್ತಾ ಇದ್ದಾರೆ ಅಂತ ಈಗ ಅಫಿಷಿಯಲಿ ಅಲ್ಲಿನ ಧರ್ಮಗುರುಗಳು ಇನ್ನು ಬೇರೆ ಬೇರೆಯವರು ಅನೌನ್ಸ್ ಮಾಡ್ತಾ ಇರೋದು. ಇಷ್ಟು ವರ್ಷಗಳ ಕಾಲ ಯೇಸು ಬರ್ತಾನೆ, ಜೀಸಸ್ ಬರ್ತಾನೆ ಅಂತ ಅವ್ರು ಕಾಯ್ತಾ ಇದ್ರು. ಈಗ ಮತ್ತೆ ಜೀಸಸ್ ಹುಟ್ಟಿ ಬರೋ ಕಾಲ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಂದು ಕಡೆ ಜೀಸಸ್ ಅನ್ಬೋದು, ಇನ್ನೊಂದು ಕಡೆ ನಾವು ಇನ್ನೊಂದು ಹೆಸರಲ್ಲಿ ಕರಿಬೋದು, ಎಲ್ಲ ಒಂದೇ ಅರ್ಥ ಕೊಡೋ ಅಂಥದ್ದು. ದೇವರು ಭೂಮಿಗೆ ಬರೋ ಅಂಥ ಸಮಯ ಆಗಿದೆ, ದೇವದೂತರು ಭೂಮಿಗೆ ಬರುವಂಥ ಸಮಯ ಆಗಿದೆ ಅಂತಲೇ ಇವ್ರುಗಳು ನಂಬ್ತಾ ಇರೋದು. ಈ ವಿಡಿಯೋಗಳಲ್ಲೂ ಅದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರೋದನ್ನು ಅಲ್ಲಿ ಧರ್ಮಗುರುಗಳೇ ಮಾಡ್ಕೊಳ್ತಾ ಇರೋ ವಿಷಯಗಳನ್ನ ನಾವು ವಿಡಿಯೋಗಳಲ್ಲಿ ನೋಡ್ಬೋದು. ಈ ಥರ ಇಷ್ಟಿಷ್ಟು ಕಡೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದನ್ನೇ ನಾನು ಹೇಳಿದ್ದು ಪ್ರಿಪ್ರೇಷನ್. ಭೂಮಿಗೆ ಬರೋದಕ್ಕಿಂತ ಮುಂಚೆ, ಭಗವಂತ ಭೂಮಿಗೆ ಬರೋದಕ್ಕಿಂತ ಮುಂಚೆ ಅರಮನೆಗಳು ಇಲ್ಲ ದೇವಸ್ಥಾನಗಳು, ಜನರ ಆಶ್ರಯ ತಾಣಗಳ ಪ್ರಿಪ್ರೇಷನ್ ಅನ್ನೋದಾಗಬೇಕಲ್ಲ, ಅಂಥ ಪ್ರಿಪ್ರೇಷನ್ಗೆ ಈಗ ಸಾಕ್ಷಿ ಆಗ್ತಾ ಇದೆ ಜೆರೂಸಲಂ. ಇವ್ರು ಮಾಡ್ತಾ ಇರೋದನ್ನೆಲ್ಲ ಕೇಳ್ತಾ ಇದ್ದಾರೆ ಜನಕ್ಕೆ ನಂಬಬೇಕು ಬಿಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ಥರದ್ದು ಎಲ್ಲ ಕಡೆ ನಡೀತಾ ಇರೋದು. ಇದನ್ನು ಅದಕ್ಕೆ ಹೇಳಿದ್ದು, ಎಲ್ಲ ದೇಶಗಳು ಪ್ರಿಪೇರ್ ಆಗ್ತಾ ಇದ್ದಾರೆ ಅಂದರೆ ಇಲ್ಲಿ ಏನೋ ಒಂದು ಸತ್ಯ ಇದೆ ಅನ್ನೋದನ್ನು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು.
ಸುಮ್ಮನೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತ ನಾನು ಮೊದಲು ಹೇಳಿದೆ. ಅದೇ ರೀತಿ ಈಗ ಇಲ್ಲಿ ಹೊಗೆ ಆಡ್ತಾ ಇದೆ ಅಂದರೆ ಏನೋ ಒಂದು ಬೆಂಕಿ ಹತ್ಕೊಳ್ಳೋದಕ್ಕೆ ಕಾಯ್ತಾ ಇದೆ ಅಷ್ಟೇ. ಇಲ್ಲ, ಇದನ್ನ ನಾವು ನಂಬೋದಿಲ್ಲ ಅನ್ನೋರು ನಂಬಕ್ಕೆ ಹೋಗ್ಬೇಡಿ, ನಂಬ್ತೀನಿ ಅನ್ನೋರು, ಎಚ್ಚೆತ್ಕೊಳ್ತೀನಿ ಅನ್ನೋರು ಎಚ್ಚೆತ್ಕೊಳ್ಳೋಕ್ಕಿಂತ ಟೈಮ್ ಇದೆ, ಪ್ರಿಪ್ರೇಷನ್ ಟೈಮ್ ಅಂತಾನೆ ಅನ್ಕೊಳ್ಳಿ, ಪ್ರಿಪೇರ್ ಆಗಿ ಅಷ್ಟೇ. ಯಾವ್ದಾದ್ರು ಪ್ರಿಪೇರ್ ಆಗಬೇಕು, ಸಮಯ ಸಂದರ್ಭ ಬರ್ತಾ ಇದೆ, ಒಂದೊಂದನ್ನೇ ನಾನು ಕೂಡ ತಿಳಿಸ್ತಾ ಹೋಗ್ತಾ ಇರ್ತೀನಿ. ತಿಳ್ಕೊಳ್ತಾ ಹೋಗೋಣ, ಎಚ್ಚೆತ್ಕೊಳ್ತಾ ಹೋಗೋಣ, ನಮ್ಮ ದಾರಿಗಳನ್ನ ಕಟ್ಕೊಳ್ಳೋಣ. ಇನ್ನ ಬೇರೆ ಬೇರೆ ವಾಟ್ಸಪ್ ಇನ್ಫಾರ್ಮೇಶನ್ಗಳು ಬರ್ತಾನೆ ಇರುತ್ತೆ, ಅಂಥದನ್ನ ನಿಮಗೆ ತಿಳಿಸೋ ಕೆಲಸ ಮಾಡ್ತಾನೆ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ, ಬಾಯ್.